ಡೆಲಿವರಿಗಳು ಮಾಡಿದ್ರೆ ಅದೊಂದು ಮತ್ತೆ ಹೇಳ್ಬಹುದಾ ಅಂತ ಹೇಳಿ.
ನಾವು ಡೆಲಿವರಿ ಕೌಂಟ್ನ ಫಸ್ಟ್ 3 ತಿಂಗಳಲ್ಲೇ ಮರ್ತು ಹೋಗ್ತೀವಿ, because ಪ್ರತಿದಿನ 12-12 ಗಂಟೆ ಡೆಲಿವರಿ ಮಾಡ್ಸೋಕ್ಕೆ ಅಂತಲೇ 3 ತಿಂಗಳು ಸ್ಟ್ರೈಟಾಗಿ ಹಂಗೆ ಬಿಟ್ಬಿಟ್ಟಿರ್ತಾರೆ. ಸ್ಟಾರ್ಟಿಂಗ್ ಸೇರಿದಾಗಿಂದಾನೆ, ಪೋಸ್ಟ್ ಗ್ರ್ಯಾಜುಯೇಷನ್ ಅಂತ MBBS ಆದಮೇಲೆ ಸೇರಿದಾಗ. ಸೊ ಲೆಕ್ಕ ಅಂತ ಇಟ್ಟಿಲ್ಲ ಮ್ಯಾಮ್.
ಆದ್ರೂ ಒಂದು ಇರುತ್ತಲ್ಲ ಮ್ಯಾಮ್, ನಿಮ್ಮ ಡಾಕ್ಟರ್ಗಳಿಗೆ ಒಂದು ಕೌಂಟ್ ಇರುತ್ತಲ್ಲ, ಹೇಳ್ಕೊತಾರಲ್ಲ ಕೆಲವು ಡಾಕ್ಟರ್ಗಳು ನಾನು ಇಷ್ಟು ಮಾಡಿದ್ದೀನಿ ಇಷ್ಟು ಮಾಡ್ತಿದ್ದೀನಿ.
ಇಲ್ಲ, ಕ್ರಾಸ್ ಆಗಿರುತ್ತೆ ಮೇಡಮ್, ಒಂದು 500 ಕ್ರಾಸ್ ಆಗಿರ್ಬೋದು.
ಸರ್, ನಿಮ್ಮಂತೆ ಅವ್ರಿಗೂ ಸಮಾಜ ಸೇವೆ ಆ ಥರದ್ದೊಂದು ಇಷ್ಟ ಇದೆ ಅಂತಲ್ಲ, ಸಮಾಜ ಸೇವೆ ಮಾಡಬೇಕು ಒಳ್ಳೆ.
ಅವ್ರನ್ನೇ ಕೇಳಿ. ಇಲ್ಲ, ಅದು ನಂಗೆ ಅದು ಒಂದು ಪಾರ್ಟ್ ತುಂಬ ಇಷ್ಟ ಆಗಿದೆ. ನಾನು ಅದನ್ನ ಮೀಟ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಈಗ ಎಲ್ಲಿದ್ದೀರಾ ಏನು ಅಂತ ಕೆಲವೊಂದು ಸರಿ ಕೇಳಿದಾಗೆಲ್ಲ ನಾನು ಇಲ್ಲಿ ತುಮಕೂರಲ್ಲಿ ಮೆಡಿಕಲ್ ಕ್ಯಾಂಪಿಗೆ ಬಂದೀನಿ, ನೆಕ್ಸ್ಟ್ ವೀಕ್ ಅರಸೀಕೆರೆಯಲ್ಲಿ ಮೆಡಿಕಲ್ ಕ್ಯಾಂಪ್ ಮಾಡ್ತಾ ಇದ್ದೀನಿ ಅಂತೆಲ್ಲ ಹೇಳೋರು. ನಂಗೆ ಅದು ಬಹಳ ಇಷ್ಟ ಆಯಿತು. ಓಕೆ, ತುಂಬ ಸರ್ವಿಸ್ ಓರಿಯೆಂಟೆಡ್ ಇದ್ದಾರೆ ಡಾಕ್ಟ್ರು ಅಂತ. ಸೊ ಅದೆಲ್ಲ ಮಾಡ್ತಿರ್ತಾರೆ ಅವಾಗ ಅವಾಗ.
ಎಲ್ಲ ಒಂದು ಕಡೆ ಅದೇ ಕನೆಕ್ಟ್ ಆಯ್ತಾ ಅಂತ ಇಬ್ಬರದು.
ಖಂಡಿತ ಇಷ್ಟ ಆಯಿತು ಅದು, ಡೆಫಿನೆಟ್ಲಿ.
ಡಾಕ್ಟರ್ ಅಂತಲೇ ಕರಿತೀರಾ ಸರ್? ಡಾಕ್ಟರ್ ಅಂತ ಹೇಳಿ.
ಇಲ್ಲ ಇಲ್ಲ, ಧನ್ಯತಾ ಧನ್ಯ
ಅಲ್ಲ, ನಮ್ಮ ಮುಂದೆನೇ ಬರೀ ಡಾಕ್ಟರ್ ಅಂತಾನೆ ಕರಿತೀರ ನೀವು, ಡಾಕ್ಟರ್ ಡಾಕ್ಟರ್ ಅಂತಾನೆ ಕರಿತೀರ.
ಧನ್ಯತಾ ಧನ್ಯತಾ ಅಂದರೆ ಅವಾಗ ಸ್ಟಾರ್ಟಿಂಗ್ ಹಂಗೆ ಮಾತಾಡಿಸ್ತಿದ್ದಿದ್ದು, ನಾನು ಸ್ಟಾರ್ಟಿಂಗ್ ಹಂಗೆ ಮಾತಾಡಿಸ್ತಿದ್ದಿದ್ದು, ಏನು ಡಾಕ್ಟ್ರೇ ಎಲ್ಲಿದ್ದೀರಾ, ಏನು ಡಾಕ್ಟ್ರೇ ಅಂತ.
ಸರ್, ಎಲ್ಲ ಸಿಂಪಲ್ ಸಿಂಪಲ್ ಅಂತ ಹೇಳಿದ್ರ ಸರ್, ಮದ್ವೆಗೆ ಎಷ್ಟು ಕೋಟಿ ಸುತ್ತಿದ್ದೀರಾ ಅನ್ನೋದು?
ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಊಟ ಮಾಡ್ತಾರೆ ಅಷ್ಟು ಖರ್ಚಮ್ಮ, ಅಷ್ಟೇ, ಇನ್ನೇನು ಖರ್ಚಿಲ್ಲ,
ಸರ್, ಕಾಸ್ಟ್ಯೂಮ್ ವೈಸ್ ಹೇಳಿ ಸರ್, ಕಾಸ್ಟ್ಯೂಮ್ಸ್ ಎಲ್ಲ ಪ್ಲಾನ್.
ಏನಿಲ್ಲ, ಎಲ್ಲದೂ ಇಷ್ಟೇ ಸಿಂಪಲ್ ಆಗಿರುತ್ತೆ, ಎಲ್ಲದೂ ಇಷ್ಟೇ ಸಿಂಪಲ್ ಆಗಿರುತ್ತೆ. ಜನ ಜಾಸ್ತಿ ಸೇರ್ತಾರೆ ಅನ್ನೋ ಕಾರಣಕ್ಕೆ ಎಕ್ಸಿಬಿಷನ್ ಗ್ರೌಂಡ್ ಅಲ್ಲೊಂದು ಸೆಟ್ ಕ್ರಿಯೇಟ್ ಮಾಡ್ತಾ ಇದೀವಿ ಅಷ್ಟೇ. ಆ್ಯಂಡ್ ಒನ್ಸ್ ಅಗೇನ್ ಅದನ್ನು ಕ್ರಿಯೇಟ್, ಈಗ ನಮ್ಮ ಧ್ರುವ ಇವೆಂಟ್ಸ್ ಎಲ್ಲರಿಗೂ ಗೊತ್ತಿದೆ, is handling it. And set ಆಗ್ತಿರೋರು ನಮ್ಮ ಅರುಣ್ ಸಾಗರೇನೆ. ನಾವು ಸಿನಿಮಾದವರೇ ಅಲ್ವಾ, ಹಂಗಾಗಿ ನಮಗೆ ಅದೆಲ್ಲದೂ ಏನಂತ ಕಷ್ಟ ಅಲ್ಲ. ಬಜೆಟ್ ಅಂತ ಬಂದರೆ ಎಷ್ಟು ಜನ ಊಟ ಮಾಡ್ತಾರಲ್ಲ ಅದಷ್ಟೇ, ಆ್ಯಂಡ್ that's okay.
Costume colour combinations ಏನಾದ್ರು ಪ್ರಿಫರ್ ಮಾಡಿ
ಅದೆಲ್ಲ ಡಿಸೈನರ್ಸು ಇವರು ಧನ್ಯತೆ ಎಲ್ಲ ನೋಡ್ಕೋತಾರೆ.
ಸರ್.
ನನ್ನ
ಸರ್, ಪೆಟ್ ನೇಮ್ ಏನಾದರೂ ಇದೆಯಾ ಸರ್? ಪೆಟ್ ನೇಮ್ ಆಗಿರ್ಬೋದು ಅಥವಾ ಅವರ ಹೆಸರನ್ನ ಫೋನಲ್ಲಿ ಏನಂತ ಸೇವ್ ಮಾಡ್ಕೊಂಡಿದ್ದೀರಾ
ಧನ್ಯ ಅಂತಾನೆ ಇದೆ.
ಮೇಡಮ್ ನೀವು?
ನಂದು ಧನಂಜಯ ಅಂತಲೇ ಇದೆ ಸರ್ ಅಷ್ಟೇ.
ಮೇಡಮ್, ನಿಮ್ಮ ಹಿನ್ನೆಲೆ ಸ್ವಲ್ಪ ಹೇಳ್ಕೊಳ್ಳಿ ಮೇಡಮ್.
ಧನ ಧನು ಅಷ್ಟೇ.
ಸರ್, ಫ್ಯಾಮಿಲಿ
ಅದು.
ಮೇಡಮ್, ನಿಮ್ಮ ಬ್ಯಾಕ್ಗ್ರೌಂಡ್ ಸ್ವಲ್ಪ ಹೇಳಿ ಮೇಡಮ್, ಅಂದರೆ ನಿಮ್ಮ ಊರು ಯಾವುದು, ಏನು?
ಪರಿಚಯ ಅವ್ರ ಫ್ಯಾಮಿಲಿ ಮುಂಚೆನೆ ಪರಿಚಯ ಇತ್ತಾ ಸರ್ ನಿಮ್ಮ ಫ್ಯಾಮಿಲಿಗೆ? ಆ ಥರ ಇದೆ ಅರಸೀಕೆರೆಯಲ್ಲಿ.
ಅಂದರೆ ನಮ್ಮ ಟೀಚರ್ಸ್ ಅಲ್ಲ, ನಮ್ಮ ತಂದೆನೂ ರಿಟೈರ್ಡ್ ಟೀಚರು, ಅವ್ರ ತಂದೆ ತಾಯಿನೂ ಟೀಚರು, ಹಂಗಾಗಿ ಮುಂಚೆನೇ ಪರಿಚಯ ಇದೆ. ಅಂದರೆ ಅವ್ರ ತಾಯಿ ನಮ್ಮೂರ ಕಡೆಯವರು, ನಮ್ಮ ಅರಸೀಕೆರೆ ಕಡೆಯವರು.